ಸಮಸ್ತ ಕನ್ನಡ ನಾಡಿನ ಜನತೆಗೆ ನಮಸ್ಕಾರಗಳು. ತಾವು ನೋಡ್ತಿದ್ದೀರಿ, ಕಳೆದ ಮೂರ್ನಾಲ್ಕು ದಿನಗಳಿಂದ ಸೌಜನ್ಯ ಪರವಾಗಿ ಏನು ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರನ್ನ ಕುಗ್ಗಿಸುವಂಥ ಕೆಲಸ ಈ ಮಾಧ್ಯಮದವರು, ಅಂದರೆ ಕೆಲವೊಂದು ಮಾಧ್ಯಮದವರು ಬಹಳ ಅದ್ದೂರಿಂದ ಮಾಡ್ತಾ ಇದ್ದಾರೆ. ತುಂಬ ಹಗಲು ರಾತ್ರಿ ಅದನ್ನೇ ರಿಪೀಟ್ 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 ತೋರಿಸಿ ಏನು ಹೋರಾಟಗಾರನ ಕುಗ್ಗಿಸುವಂಥ ಕೆಲಸ ಮಾಡಕ್ಕೆ ಹೊರಟಿದ್ದೀರಿ ಅಷ್ಟೇ, ಮಾಡಿದ್ದೀರಲ್ಲ, ಮಾಡೋದಕ್ಕೆ ಆಗೋದಿಲ್ಲ ನಿಮ್ಮಿಂದ. ಯಾಕೆ ಅಂತಂದರೆ ಹೋರಾಟಗಾರರು ತುಂಬ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ, ನಿಂತ್ಕೊಂಡಿದ್ದೀವಿ ಕೂಡ. ಯಾಕೆ ಅಂತಂದರೆ ಕುಗ್ಗಿಸುವಂಥ ಕೆಲಸ ಇವತ್ತಿಂದ ನಡೀತಾ ಇಲ್ಲ, ಸುಮಾರು ಹನ್ನೊಂದು ವರ್ಷಗಳಿಂದ ಕೂಡ ನಡೀತಾ ಇದೆ. ಅದಕ್ಕೆ ಯಾವುದೇ ರೀತಿ ಕುಗ್ಗುವ ಮನಸ್ಥಿತಿಯಲ್ಲಿ ಹೋರಾಟಗಾರರು ಇಲ್ಲ. ಜೊತೆಗೆ ಇದರಲ್ಲಿ ಏನು ಗೊತ್ತಾಗ್ತದೆ ಅಂತಂದರೆ, ಮಾಧ್ಯಮದವರಲ್ಲಿ ಈ ಒಂದು ಉತ್ತರ ಕರ್ನಾಟಕದ ಕಡೆ ಒಂದು ಭಾಷೆ ಇದೆ, ತುಂಬಾ ಹಳೆಯ ಭಾಷೆ ಅದು, ಕೆಲವೊಂದಿಷ್ಟು ಜನಕ್ಕೆ ಅರ್ಥ ಆಗ್ತದೆ. ತಾವು ಏನ್ ಮಾಡಕ್ ಹೊರಟಿದ್ದೀರಿ ಅಂತಂದ್ರೆ ಈ ಕುಂಟಲತನ ಅಂತ ಕರೀತಾರೆ. ಅದೊಂದು ವಿಶೇಷ ಸಂದರ್ಭದಲ್ಲಿ ಬಳಸ್ತಕ್ಕಂಥ ಭಾಷೆ. ಕೆಲವೊಂದು ಸಂದರ್ಭ ಬರುತ್ತೆ, ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನ ಕುಂಟಲತನ ಮಾಡೋದು ಅಂತ ಕರೀತಾರೆ. ತಾವು ಆ ಕೆಲಸ ಮಾಡಕ್ ಹೊರಟಿದ್ದೀರಿ, ಇಬ್ಬರ ಮಧ್ಯೆ ಮಾಡ್ತಕ್ಕಂಥ ಕೆಲಸ ಅದು. ಆ ಕೆಲಸ ತಾವು ಮಾಡಕ್ ಹೊರಟಿದ್ದೀರಿ. ಕನ್ನಡದಲ್ಲಿ ತಲೆ ಹಿಡುಕ್ತನ ಅಂತಾರೆ, ಮತ್ತೆ ಇಂಗ್ಲಿಷ್ನಲ್ಲಿ ಅಂದ್ರೆ ಪಿಂಪ್ ಅಂತಾರೆ, ಹಿಂದಿಯಲ್ಲಿ ಬೇಕಾದ್ರೆ ಸಿರ್ಪ ಕೊಡು ಅಂತ ಏನೋ ಕರೀತಾರೆ. ಈ ತರ ಕೆಲಸಗಳನ್ನ ತಾವು ಮಾಧ್ಯಮದವ್ರು ಮಾಡ್ತಾ ಇದ್ರಿ. ಎಲ್ಲಾ ಮಾಧ್ಯಮದವ್ರಿಗೆಲ್ಲ, ಕೆಲವೊಂದು ಮಾಧ್ಯಮದವ್ರು ಹೇಳ್ತಾ ಇದ್ದೀವಿ, ದಯವಿಟ್ಟು ನಿಮಗೆ ಆತ್ಮ ಅಭಿಮಾನ, ನಾಚಿಕೆ ಅನ್ನೋದೇನಾದ್ರೂ ಇದ್ರೆ ಈ ರೀತಿ ನೀವು ಕುಂಟಲ್ತನ ಮಾಡೋ ಕೆಲಸವನ್ನ ಬಿಡಬೇಕು. ಯಾಕೆ ಅಂತಂದ್ರೆ ಇದರಿಂದ ನಿಮ್ಗೆ ಯಾವುದೇ ಪ್ರಯೋಜನ ಇಲ್ಲ. ನೋಡಿ, ಸೌಜನ್ಯ ಪರ ಹೋರಾಟಗಾರರನ್ನೇ ಹೋರಾಟಗಾರರನ್ನ ಎಸ್ ಐ ಟಿ ಅವರು ಸುಮಾರು ಒಂದು ಒಂಬತ್ತರಿಂದ ಹತ್ತು ಸಲ ಕರೆದಿದ್ದಾರೆ. ತನಿಖೆಗೆ ಬನ್ನಿ, ತನಿಖೆಗೆ ಬನ್ನಿ ಅಂತೇಳಿ ಹೋಗಿದ್ದಾರೆ. ಕಾನೂನಿಗೆ ಒಂದು ಮರ್ಯಾದೆ ಕೊಟ್ಟು ಹೋರಾಟ ಸುಗಮವಾಗಿ ಸಾಗ್ಲಿ ಅಂತ ಅಥವಾ ತನಿಖೆ ಸುಗಮವಾಗಿ ಸಾಗ್ಲಿ ಅಂತ ಹೋಗಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆ ಕರೆಸಿ ಸಾಯಂಕಾಲ ಏನು ರಾತ್ರಿ ಒಂದೂವರೆವರೆಗೂ ಕೂಡಿಸ್ಕೊಂಡು ದೈಹಿಕವಾಗಿ, ಮಾನಸಿಕವಾಗಿ ಅಲ್ಲ ದೈಹಿಕವಾಗಿ ತೊಂದರೆ ಕೊಟ್ಟಿರ್ತಕ್ಕಂಥದ್ದು ನಡೆದಿದೆ. ಸೊ ಈ ವಿಚಾರದಲ್ಲಿ ಅವರು ಕೋರ್ಟ್ಗೆ ಹೋಗಿ ಈ ತರದ್ದು ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಅಂದಾಗ ಕೋರ್ಟ್ ಅದನ್ನ ಏನು ಒಂದು ತೀರ್ಮಾನ ಮಾಡಿ ಈ ತರ ಮಾಡಬೇಡಿ ಅಂತ ಮುಂದೂಡಿ ಒಂದು ಅರ್ಜಿಯನ್ನು ಮುಂದೂಡಿದ್ದಾರೆ ಅಥವಾ ಅದ್ರ ಪರವಾಗಿ ತೀರ್ಪು ಕೊಟ್ಟಿದ್ದಾರೆ. ಇದನ್ನ ಮಾಧ್ಯಮದವರು ಸೌಜನ್ಯ ಹೋರಾಟಗಾರರು ಈ ಪ್ರಕರಣವನ್ನ ಎಸ್ ಐ ಟಿ ಅವ್ರು ಕೈ ಬಿಡಬೇಕು ಅಂತ ಹೇಳಿ ಅರ್ಜಿ ಕೊಟ್ಟಿದ್ದಾರೆ ಕೋರ್ಟ್ಗೆ ಅಂತ ನಾಚಿಕೆ ಆಗ್ಬೇಕು ನಿಮಗೆ. ಹನ್ನೊಂದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದು ಈಗ ನೀವು ಯಾರು ಕಿತ್ತೋಗಿರೋದವರು ಮಾತಾಡ್ತೀರಿ ಅಂತ ಹೇಳ್ಬಿಟ್ಟು ಅದನ್ನ ಅರ್ಜಿ ಕೊಡ್ತಕ್ಕಂಥ ಮನಸ್ಥಿತಿಲಿ ಯಾವ ಹೋರಾಟಗಾರರು ಇಲ್ಲ ಇಲ್ಲಿ. ನಿಮಗೆ ಒಂದು ಆತ್ಮಾಭಿಮಾನ, ಆತ್ಮ ಗೌರವ ಇದ್ರೆ ನೀವು ನಿಮ್ಮ ಆತ್ಮ ಅವಲೋಕನ ಮಾಡ್ಕೊಳ್ಳಿ. ಏನ್ ನಡೀತಾ ಇದೆ ಕರ್ನಾಟಕದಲ್ಲಿ, ಎಲ್ಲರೂ ಏನ್ ಮಾತಾಡ್ತಿದ್ರಿ, ನೀವು ಮಾಧ್ಯಮದವ್ರು ಅಷ್ಟೇ ಬನ್ರಿ ಒಂದ್ ಕಡೆ ಹೊರಗಡೆ ಬಂದ್ಕೊಂಡು ಈ ವಿಚಾರದ ಬಗ್ಗೆ ಜನರ ಹತ್ರ ಡಿಬೇಟ್ ಮಾಡಿ. ಸಾಮಾನ್ಯ ಜನರ ಹತ್ರ ನೀವು ನೀವು ಆಯ್ಕೆ ಮಾಡ್ಕೊಂಡಿರ್ತಾರ ಜನರ ಹತ್ರ ಕೂಡಿಸ್ಕೊಬಿಡಿ ಅಲ್ಲಿ ನೀವು ಬನ್ರಿ ಹೊರಗಡೆ ಬಂದು ಸಾಮಾನ್ಯ ಜನರ ಹತ್ರ ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕರ್ನಾಟಕ ರಾಜ್ಯಾದ್ಯಂತ ನಿಮ್ಮೆಲ್ಲಾ ವರದಿಗಾರರನ್ನ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹಳ್ಳಿ ಮಟ್ಟದಲ್ಲಿ ಕೂಡ ನೀವು ಅದನ್ನ ಏನು ಡಿಬೇಟ್ ಮಾಡಿಸಿ, ಜನರ ಅಭಿಪ್ರಾಯ ಸಂಗ್ರಹ ಮಾಡಿ ಏನು ಉತ್ತರ ಬರುತ್ತೆ ಅಂತ ನೋಡಿ. ಅಲ್ಲಿ ಟಿವಿಯಲ್ಲಿ ಕೂತ್ಕೊಂಡು ಯಾರನ್ನೋ ಕರೆಸಿ ತಲೆ ಹಿಡಕ್ ನನ್ನ ಮಕ್ಕಳನ್ನ ನಿಮ್ ಪರವಾಗಿ ಮಾತಾಡೋರ್ನ ಅಥವಾ ಪ್ರಕರಣ ಅಲ್ಲ ರೀ, ಒಂದು ಆ ಪ್ರಕರಣ ನಡೆದಾಗ ಆರೋಪಿಗಳನ್ನು ಮತ್ತು ಪ್ರತ್ಯಾರೋಪಿಗಳನ್ನು ಇಬ್ಬರನ್ನ ಕರೆಸಿ ತನಿಖೆ ಮಾಡ್ತಕ್ಕಂಥದ್ದು ಅಥವಾ ವಿಚಾರಣೆ ಮಾಡ್ತಕ್ಕಂಥದ್ದು ಒಂದು ಕಾನೂನಲ್ಲಿರುತ್ತ ಪ್ರಕ್ರಿಯೆ. ಇಲ್ಲಿವರೆಗೂ ಕೂಡ ನೀವೇನು ದೂರದಾರನೇ ಕರೆದಿ ಕರ್ಸಿ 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 ಆರೋಪಿತರೇನಿದ್ದಾರೆ ಅವ್ರನ್ನೇ ಕರ್ಸಿದ್ರಿ. ಯಾರು ಆರೋಪಿತರಿದ್ದಾರೆ, ಮುಖ್ಯ ಆರೋಪಿತ, ಅವ್ರ ಹತ್ರ ಒಬ್ಬರ ಹತ್ರ ಮೈಕ್ ಹಿಡಿಯಕ್ಕೆ ದಮ್ಮಿಲ್ಲ ನಿಮಗೆ, ನರಾನೇ ಇಲ್ಲ ನಿಮಗೆ. ಫಸ್ಟ್ ಆಫ್ ಆಲ್ ದಮ್ ಇಲ್ಲ. ಆಮೇಲೆ ಅವ್ರಿಗೆ ನೋಟಿಸ್ ಕೊಡ್ತಕ್ಕಂಥ ವಿಚಾರ ಇಲ್ಲ. ಹೋಗಿ ಬಂದು ಮೂಗಿ ನೋಡ್ಕೊಂಡ್ರಂತೆ ಹೋರಾಟಗಾರನೇ ಮುಂದೆ ಮಾಡಿ ನೀವು ಈ ರೀತಿ ತೊಂದರೆ ಕೊಡ್ತಕ್ಕಂಥದ್ದು ಕೊಡಿ. ನೀವು ಎಷ್ಟೇ ತೊಂದರೆ ಕೊಟ್ಟು ಇಲ್ಲಿ ಯಾರು ತಲೆ ಕೆಡಿಸ್ಕೊಳ್ಳೋ ವಿಚಾರದಲ್ಲಿ ಇಲ್ಲ, ತುಂಬಾ ಸ್ಟ್ರಾಂಗ್ ಆಗಿದ್ದೀವಿ. ಆಮೇಲೆ ಜನಗಳೇ ನಿಮಗೆ ಇದು ಒಂದು ಸತ್ಯ ಹೊರಗಾದಾಗ ನಿಮ್ಮ ಮಾಧ್ಯಮದಲ್ಲಿ ಇರತಕ್ಕಂಥ ಮರ್ಯಾದೆ ಖಂಡಿತವಾಗ್ಲೂ ಕಳ್ಕೊಂತೀರಿ. ಕೆಲವೊಂದು ಮಾಧ್ಯಮದವರು, ಎಲ್ಲರಲ್ಲ, ಎಲ್ಲರೂ ನಿಷ್ಪಕ್ಷಪಾತಿ ವರದಿ ಮಾಡ್ತಾ ವರದಿ ಮಾಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಮಾಧ್ಯಮದವ್ರು ಮಾಡ್ತಾ ಇದ್ದಾರೆ, ಅಂಥವ್ರಿಗೆ ಮಾತ್ರ ಈ ಮಾತು ಹೇಳ್ತಾ ಇದ್ದೀವಿ. ಮುಂದುವರಿಸಿ, ನೀವು ಖಂಡಿತವಾಗ್ಲೂ ಮುಂದುವರಿಸಿ. ಇದು ಎಲ್ಲಿಗೆ ಹೋಗ್ತದೆ, ಏನು ಹೋಗ್ತದೆ, ನಾಳೆ ಜನರಿಂದ ಬರ್ತಕ್ಕಂಥ ಒಂದು ನಿಮ್ಮ ಚಾನಲ್ ಬಗ್ಗೆ ಬರ್ತಕ್ಕಂಥ ಅಭಿಪ್ರಾಯಗಳನ್ನ ತಾವು ನೋಡ್ಕೊಳ್ಳಿ. ನಮಸ್ಕಾರ. ಸಮಸ್ತ ಕನ್ನಡ ನಾಡಿನ ಜನತೆಗೆ ನಮಸ್ಕಾರಗಳು. ತಾವು ನೋಡ್ತಿದ್ದೀರಿ, ಕಳೆದ ಮೂರ್ನಾಲ್ಕು ದಿನಗಳಿಂದ ಸೌಜನ್ಯ ಪರವಾಗಿ ಏನು ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರನ್ನ ಕುಗ್ಗಿಸುವಂಥ ಕೆಲಸ ಈ ಮಾಧ್ಯಮದವರು, ಅಂದರೆ ಕೆಲವೊಂದು ಮಾಧ್ಯಮದವರು ಬಹಳ ಅದ್ದೂರಿಂದ ಮಾಡ್ತಾ ಇದ್ದಾರೆ. ತುಂಬ ಹಗಲು ರಾತ್ರಿ ಅದನ್ನೇ ರಿಪೀಟ್ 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 ತೋರಿಸಿ ಏನು ಹೋರಾಟಗಾರನ ಕುಗ್ಗಿಸುವಂಥ ಕೆಲಸ ಮಾಡಕ್ಕೆ ಹೊರಟಿದ್ದೀರಿ ಅಷ್ಟೇ, ಮಾಡಿದ್ದೀರಲ್ಲ, ಮಾಡೋದಕ್ಕೆ ಆಗೋದಿಲ್ಲ ನಿಮ್ಮಿಂದ. ಯಾಕೆ ಅಂತಂದರೆ ಹೋರಾಟಗಾರರು ತುಂಬ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ, ನಿಂತ್ಕೊಂಡಿದ್ದೀವಿ ಕೂಡ. ಯಾಕೆ ಅಂತಂದ್ರೆ ಕುಗ್ಗಿಸುವಂತ ಕೆಲಸ ಇವತ್ತಿಂದ ನಡೀತಾ ಇಲ್ಲ, ಸುಮಾರು ಹನ್ನೊಂದು ವರ್ಷಗಳಿಂದ ಕೂಡ ನಡೀತಾ ಇದೆ. ಅದಕ್ಕೆ ಯಾವುದೇ ರೀತಿ ಕುಗ್ಗುವ ಮನಸ್ಥಿತಿಯಲ್ಲಿ ಹೋರಾಟಗಾರರು ಇಲ್ಲ. ಜೊತೆಗೆ ಇದರಲ್ಲಿ ಏನು ಗೊತ್ತಾಗ್ತದೆ ಅಂತಂದ್ರೆ, ಮಾಧ್ಯಮದವರಲ್ಲಿ ಈ ಒಂದು ಉತ್ತರ ಕರ್ನಾಟಕದ ಕಡೆ ಒಂದು ಭಾಷೆ ಇದೆ, ತುಂಬಾ ಹಳೆಯ ಭಾಷೆ ಅದು, ಕೆಲವೊಂದಿಷ್ಟು ಜನಕ್ಕೆ ಅರ್ಥ ಆಗ್ತದೆ. ತಾವು ಏನ್ ಮಾಡಕ್ ಹೊರಟಿದ್ದೀರಿ ಅಂತಂದ್ರೆ ಈ ಕುಂಟಲತನ ಅಂತ ಕರೀತಾರೆ. ಅದೊಂದು ವಿಶೇಷ ಸಂದರ್ಭದಲ್ಲಿ ಬಳಸ್ತಕ್ಕಂಥ ಭಾಷೆ. ಕೆಲವೊಂದು ಸಂದರ್ಭ ಬರುತ್ತೆ, ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನ ಕುಂಟಲತನ ಮಾಡೋದು ಅಂತ ಕರೀತಾರೆ. ತಾವು ಆ ಕೆಲಸ ಮಾಡಕ್ ಹೊರಟಿದ್ದೀರಿ, ಇಬ್ಬರ ಮಧ್ಯೆ ಮಾಡ್ತಕ್ಕಂಥ ಕೆಲಸ ಅದು. ಆ ಕೆಲಸ ತಾವು ಮಾಡಕ್ ಹೊರಟಿದ್ದೀರಿ. ಕನ್ನಡದಲ್ಲಿ ತಲೆ ಹಿಡುಕ್ತನ ಅಂತಾರೆ, ಮತ್ತೆ ಇಂಗ್ಲಿಷ್ನಲ್ಲಿ ಅಂದ್ರೆ ಪಿಂಪ್ ಅಂತಾರೆ, ಹಿಂದಿಯಲ್ಲಿ ಬೇಕಾದ್ರೆ ಸಿರ್ಪ ಕೊಡು ಅಂತ ಏನೋ ಕರೀತಾರೆ. ಈ ತರ ಕೆಲಸಗಳನ್ನ ತಾವು ಮಾಧ್ಯಮದವ್ರು ಮಾಡ್ತಾ ಇದ್ರಿ. ಎಲ್ಲಾ ಮಾಧ್ಯಮದವ್ರು ಅಲ್ಲ, ಕೆಲವೊಂದು ಮಾಧ್ಯಮದವ್ರು ಹೇಳ್ತಾ ಇದ್ದೀವಿ. ದಯವಿಟ್ಟು ನಿಮಗೆ ಆತ್ಮ ಅಭಿಮಾನ, ನಾಚಿಕೆ ಅನ್ನೋದೇನಾದ್ರೂ ಇದ್ರೆ ಈ ರೀತಿ ನೀವು ಕುಂಟಲ್ತನ ಮಾಡೋ ಕೆಲಸವನ್ನ ಬಿಡಬೇಕು. ಯಾಕೆ ಅಂತಂದ್ರೆ ಇದರಿಂದ ನಿಮ್ಗೆ ಯಾವುದೇ ಪ್ರಯೋಜನ ಇಲ್ಲ. ನೋಡಿ, ಸೌಜನ್ಯ ಪರ ಹೋರಾಟಗಾರರನ್ನೇ ಹೋರಾಟಗಾರರನ್ನ ಎಸ್ ಐ ಟಿ ಅವರು ಸುಮಾರು ಒಂದು ಒಂಬತ್ತರಿಂದ ಹತ್ತು ಸಲ ಕರೆದಿದ್ದಾರೆ. ತನಿಖೆಗೆ ಬನ್ನಿ, ತನಿಖೆಗೆ ಬನ್ನಿ ಅಂತೇಳಿ ಹೋಗಿದ್ದಾರೆ. ಕಾನೂನಿಗೆ ಒಂದು ಮರ್ಯಾದೆ ಕೊಟ್ಟು ಹೋರಾಟ ಸುಗಮವಾಗಿ ಸಾಗ್ಲಿ ಅಂತ ಅಥವಾ ತನಿಖೆ ಸುಗಮವಾಗಿ ಸಾಗ್ಲಿ ಅಂತ ಹೋಗಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆ ಕರೆಸಿ ಸಾಯಂಕಾಲ ಏನು ರಾತ್ರಿ ಒಂದೂವರೆವರೆಗೂ ಕೂಡಿಸ್ಕೊಂಡು ದೈಹಿಕವಾಗಿ, ಮಾನಸಿಕವಾಗಿ ಅಲ್ಲ ದೈಹಿಕವಾಗಿ ತೊಂದರೆ ಕೊಟ್ಟಿರ್ತಕ್ಕಂಥದ್ದು ನಡೆದಿದೆ. ಸೊ ಈ ವಿಚಾರದಲ್ಲಿ ಅವರು ಕೋರ್ಟ್ಗೆ ಹೋಗಿ ಈ ತರದ್ದು ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಅಂದಾಗ ಕೋರ್ಟ್ ಅದನ್ನ ಏನು ಒಂದು ತೀರ್ಮಾನ ಮಾಡಿ ಈ ತರ ಮಾಡಬೇಡಿ ಅಂತ ಮುಂದೂಡಿ ಒಂದು ಅರ್ಜಿಯನ್ನು ಮುಂದೂಡಿದ್ದಾರೆ ಅಥವಾ ಅದ್ರ ಪರವಾಗಿ ತೀರ್ಪು ಕೊಟ್ಟಿದ್ದಾರೆ.
ಇದನ್ನ ಮಾಧ್ಯಮದವರು ಸೌಜನ್ಯ ಹೋರಾಟಗಾರರು ಈ ಪ್ರಕರಣವನ್ನ ಎಸ್ ಐ ಟಿ ಅವ್ರು ಕೈ ಬಿಡಬೇಕು ಅಂತ ಹೇಳಿ ಅರ್ಜಿ ಕೊಟ್ಟಿದ್ದಾರೆ ಕೋರ್ಟ್ಗೆ ಅಂತ ನಾಚಿಕೆ ಆಗ್ಬೇಕು ನಿಮಗೆ. ಹನ್ನೊಂದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದು ಈಗ ನೀವು ಯಾರು ಕಿತ್ತೋಗಿರೋದವರು ಮಾತಾಡ್ತೀರಿ ಅಂತ ಹೇಳ್ಬಿಟ್ಟು ಅದನ್ನ ಅರ್ಜಿ ಕೊಡ್ತಕ್ಕಂಥ ಮನಸ್ಥಿತಿಲಿ ಯಾವ ಹೋರಾಟಗಾರರು ಇಲ್ಲ ಇಲ್ಲಿ. ನಿಮಗೆ ಒಂದು ಆತ್ಮಾಭಿಮಾನ, ಆತ್ಮ ಗೌರವ ಇದ್ರೆ ನೀವು ನಿಮ್ಮ ಆತ್ಮ ಅವಲೋಕನ ಮಾಡ್ಕೊಳ್ಳಿ. ಏನ್ ನಡೀತಾ ಇದೆ ಕರ್ನಾಟಕದಲ್ಲಿ, ಎಲ್ಲರೂ ಏನ್ ಮಾತಾಡ್ತಿದ್ರಿ, ನೀವು ಮಾಧ್ಯಮದವ್ರು ಅಷ್ಟೇ ಬನ್ರಿ ಒಂದ್ ಕಡೆ ಹೊರಗಡೆ ಬಂದ್ಕೊಂಡು ಈ ವಿಚಾರದ ಬಗ್ಗೆ ಜನರ ಹತ್ರ ಡಿಬೇಟ್ ಮಾಡಿ. ಸಾಮಾನ್ಯ ಜನರ ಹತ್ರ ನೀವು ನೀವು ಆಯ್ಕೆ ಮಾಡ್ಕೊಂಡಿರ್ತಾರ ಜನರ ಹತ್ರ ಕೂರಿಸ್ಕೊಬಿಡಿ ಅಲ್ಲಿ ನೀವು ಬನ್ರಿ ಹೊರಗಡೆ ಬಂದು ಸಾಮಾನ್ಯ ಜನರ ಹತ್ರ ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕರ್ನಾಟಕ ರಾಜ್ಯಾದ್ಯಂತ ನಿಮ್ಮೆಲ್ಲಾ ವರದಿಗಾರರನ್ನ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹಳ್ಳಿ ಮಟ್ಟದಲ್ಲಿ ಕೂಡ ನೀವು ಅದನ್ನ ಏನು ಡಿಬೇಟ್ ಮಾಡಿಸಿ, ಜನರ ಅಭಿಪ್ರಾಯ ಸಂಗ್ರಹ ಮಾಡಿ ಏನು ಉತ್ತರ ಬರುತ್ತೆ ಅಂತ ನೋಡಿ. ಅಲ್ಲಿ ಟಿವಿಯಲ್ಲಿ ಕೂತ್ಕೊಂಡು ಯಾರನ್ನೋ ಕರೆಸಿ ತಲೆ ಹಿಡ್ಕ ನನ್ನ ಮಕ್ಕಳನ್ನ ನಿಮ್ ಪರವಾಗಿ ಮಾತಾಡೋರ್ನ ಅಥವಾ ಪ್ರಕರಣ ಅಲ್ಲ ರೀ, ಒಂದು ಆ ಪ್ರಕರಣ ನಡೆದಾಗ ಆರೋಪಿಗಳನ್ನು ಮತ್ತು ಪ್ರತ್ಯಾರೋಪಿಗಳನ್ನು ಇಬ್ಬರನ್ನ ಕರೆಸಿ ತನಿಖೆ ಮಾಡ್ತಕ್ಕಂಥದ್ದು ಅಥವಾ ವಿಚಾರಣೆ ಮಾಡ್ತಕ್ಕಂಥದ್ದು ಒಂದು ಕಾನೂನಲ್ಲಿರುತ್ತ ಪ್ರಕ್ರಿಯೆ. ಇಲ್ಲಿವರೆಗೂ ಕೂಡ ನೀವೇನು ದೂರದಾರನ್ನೇ ಕರೆದಿ ಕರ್ಸಿ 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 ಆರೋಪಿತರೇನಿದ್ದಾರೆ ಅವ್ರನ್ನೇ ಕರೆಸಿದ್ರೆ, ಯಾರು ಆರೋಪಿತರಿದ್ದಾರೆ ಮುಖ್ಯ ಆರೋಪಿತ ಅವ್ರ ಹತ್ರ ಒಬ್ಬರ ಹತ್ರ ಮೈಕ್ ಹಿಡಿಯಕ್ಕೆ ದಮ್ಮಿಲ್ಲ ನಿಮಗೆ, ನರಾನೇ ಇಲ್ಲ ನಿಮಗೆ. ಫಸ್ಟ್ ಆಫ್ ಆಲ್ ದಮ್ ಇಲ್ಲ, ಆಮೇಲೆ ಅವ್ರಿಗೆ ನೋಟಿಸ್ ಕೊಡ್ತಕ್ಕಂಥ ವಿಚಾರ ಇಲ್ಲ. ಹೋಗಿ ಬಂದು ಮೂಗಿ ನೋಡ್ಕೊಂಡ್ರಂತೆ ಹೋರಾಟಗಾರನೇ ಮುಂದೆ ಮಾಡಿ ನೀವು ಈ ರೀತಿ ತೊಂದರೆ ಕೊಡ್ತಕ್ಕಂಥದ್ದು ಕೊಡಿ. ನೀವು ಎಷ್ಟೇ ತೊಂದರೆ ಕೊಟ್ಟು ಇಲ್ಲಿ ಯಾರು ತಲೆ ಕೆಡಿಸ್ಕೊಳ್ಳೋ ವಿಚಾರದಲ್ಲಿ ಇಲ್ಲ, ತುಂಬಾ ಸ್ಟ್ರಾಂಗ್ ಆಗಿದ್ದೀವಿ. ಆಮೇಲೆ ಜನಗಳೇ ನಿಮಗೆ ಇದು ಒಂದು ಸತ್ಯ ಹೊರಗಾದಾಗ ನಿಮ್ಮ ಮಾಧ್ಯಮದಲ್ಲಿ ಇರತಕ್ಕಂಥ ಮರ್ಯಾದೆ ಖಂಡಿತವಾಗ್ಲೂ ಕಳ್ಕೊಂತೀರಿ. ಕೆಲವೊಂದು ಮಾಧ್ಯಮದವರು, ಎಲ್ಲರಲ್ಲ, ಎಲ್ಲರೂ ನಿಷ್ಪಕ್ಷಪಾತಿ ವರದಿ ಮಾಡ್ತಾ ವರದಿ ಮಾಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಮಾಧ್ಯಮದವ್ರು ಮಾಡ್ತಾ ಇದ್ದಾರೆ, ಅಂಥವ್ರಿಗೆ ಮಾತ್ರ ಈ ಮಾತು ಹೇಳ್ತಾ ಇದೀವಿ. ಮುಂದುವರಿಸಿ, ನೀವು ಖಂಡಿತವಾಗ್ಲೂ ಮುಂದುವರಿಸಿ. ಇದು ಎಲ್ಲಿಗೆ ಹೋಗ್ತದೆ, ಏನು ಹೋಗ್ತದೆ, ನಾಳೆ ಜನರಿಂದ ಬರ್ತಕ್ಕಂಥ ಒಂದು ನಿಮ್ಮ ಚಾನಲ್ ಬಗ್ಗೆ ಬರ್ತಕ್ಕಂಥ ಅಭಿಪ್ರಾಯಗಳನ್ನ ತಾವು ನೋಡ್ಕೊಳ್ಳಿ. ನಮಸ್ಕಾರ.